ವಿಶ್ವದ ನಾಯಕರಾದಂಥ ನರೇಂದ್ರ ಮೋದಿರವರ ಎಪ್ಪತ್ನಾಲ್ಕನೇ ಹುಟ್ಟುಹಬ್ಬದ ಪ್ರಯುಕ್ತ, ಎಪ್ಪತ್ನಾಲ್ಕನೇ ವಸಂತಗಳನ್ನ ತುಂಬಿಸ್ತಿರೋದ್ರ ಪ್ರಯುಕ್ತ ನಾವು ಅವರ ಹೆಸರಲ್ಲಿ ಇವತ್ತು ರಕ್ತದಾನವನ್ನ ಮಾಡ್ತಾ ಇದ್ವಿ. ಅವರ ಹೆಸರಲ್ಲಿ ಯಾಕೆ ರಕ್ತದಾನ ಮಾಡ್ತಾ ಇದೀವಿ ಅಂದ್ರೆ, ಸೇವೆಯೇ ಸಂಕಲ್ಪ ಅಂತ ತಿಳ್ಕೊಂಡು ಅವ್ರು ಸೇವೆ ಮಾಡ್ತಾ ಇದ್ದಾರೆ. ಅಂತ ಒಬ್ಬ ಮಹಾತ್ಮನ ಹೆಸರಲ್ಲಿ ಇಂದಿನ ಯುವ ಪೀಳಿಗೆ ಅವ್ರನ್ನ ಮಾದರಿಯಾಗಿ ಇಟ್ಕೊಂಡು ಮುಂದಿನ ದಿನಗಳಲ್ಲಿ ಒಳ್ಳೊಳ್ಳೆ ಸತ್ಕಾರ್ಯಗಳನ್ನ ಮಾಡಬೇಕು ಅಂತ ನಾವು ಮಾಡ್ತಾ ಇದ್ದೀವಿ. ಇದನ್ನ ಇಡೀ ದೇಶದಲ್ಲಿ ಇವತ್ತು ಮೋದಿಯವರು ಹುಟ್ಟುಹಬ್ಬವನ್ನ ಮಾಡ್ತಾ ಇದ್ದಾರೆ. ಅದೇ ತರ ನಮ್ಮ ರಾಜ್ಯದಲ್ಲಿ ರಾಜ್ಯಾಧ್ಯಕ್ಷರ ಅಧ್ಯಕ್ಷತೆಯಲ್ಲಿ ನಡೀತಾ ಇದೆ. ಅದೇ ತರ ನಮ್ಮ ಜಿಲ್ಲೆಯಲ್ಲೂ ಸಹ ರಕ್ತದಾನ, ಸಸಿ ನೆಡೋ ಕಾರ್ಯಕ್ರಮ, ನೇತ್ರದಾನ, ಆ, ಸ್ವಚ್ಛತಾ ಕಾರ್ಯಕ್ರಮ ಸೇರಿದಂತೆ ಅನೇಕ ಕಾರ್ಯಕ್ರಮಗಳನ್ನ ಮಾಡ್ತಾ ಇದೀವಿ. ಮತ್ತೆ ಅನೇಕರಲ್ಲಿ ಕೆಲವರಿಗೆ ಭಯ ಇರುತ್ತೆ, ರಕ್ತದಾನ ಮಾಡೋದ್ರಲ್ಲಿ ಏನಾಗುತ್ತೋ ಅಂತ. ಆ ಥರದ್ದು ಯಾವುದೇ ಬರ ಅಂತ ಅವಶ್ಯಕತೆ ಇರಲ್ಲ. ಕೆಲವರು ತಿಳುವಳಿಕೆ ಇರಲ್ಲ, ಇನ್ನೊಬ್ರು ಸಹ ಎದುರಿಸ್ತಾರೆ. ನಾನು ಇಪ್ಪತ್ತ್ ಮೂರನೇ ಬಾರಿ ಇವತ್ತು ರಕ್ತದಾನ ಮಾಡಿರೋ ಅಂತ ಹೆಮ್ಮೆ ಇದೆ. ಮೊದಲನೇ ಬಾರಿ ಹದಿನೇಳನೇ ವಯಸ್ಸಲ್ಲಿ ಶುರು ಮಾಡಿದೆ. ಈಗ ನನ್ನ ಮೂವತ್ತ ಒಂದನೇ ವಯಸ್ಸಿಗೆ ಸುಮಾರು ಇಪ್ಪತ್ತ್ಮೂರು ಬಾರಿ ರಕ್ತವನ್ನು ದಾನ ಮಾಡಿದ್ದೀನಿ. ದಯಮಾಡಿ ಸಂದರ್ಭ ಸಿಕ್ಕಾಗಲೆಲ್ಲರೂ ಸಹ ರಕ್ತದಾನ ಮಾಡಿ ಜೀವವನ್ನು ಉಳಿಸ್ಬೇಕು ಅಂತ ತಮ್ಮಲ್ಲಿ ಮನವಿ ಮಾಡ್ತೀನಿ.
ಹ್ಮ್ ಈಗ.